ಅಂದ್ರೆ ಧರ್ಮಸ್ಥಳದಲ್ಲಿ ಕೊಲೆಯಾದಂತ ಆನೆ ಮಾವುತ ಮತ್ತು ಅವರ ತಂಗಿ, ಅಂದ್ರೆ ನಾರಾಯಣ ಮತ್ತು ಯಮುನಾ ಅವರ ಕೊಲೆಯಾಗಿತ್ತು ಧರ್ಮಸ್ಥಳ ಭಾಗದಲ್ಲಿ. ಇವರ ಇದಕ್ಕೆ ಸಂಬಂಧಿಸಿದಂತೆ ದೂರು ನೀಡಿದಕ್ಕೆ ನಾರಾಯಣ ಅವರ ಮಗ ಇವತ್ತು SIT ಕಚೇರಿಗೆ ಬರ್ತಾರೆ. ಈಗಾಗಲೇ ಅವರು SIT ಕಚೇರಿಗೆ ಬರ್ತಾ ಇರುವಂತಹ ದೃಶ್ಯವನ್ನು ಕೂಡ ಗಮನಿಸಬಹುದು. ಆ SIT ಕಚೇರಿಗೆ ಸಾಕಷ್ಟು ದೂರುಗಳು ಈ ಹಿಂದಿನಿಂದಲೇ ಕೇಳಿ ಬರ್ತಾ ಇತ್ತು. ಅಂದ್ರೆ ಈ ಒಂದು ಪ್ರಕರಣದ ತನಿಖೆ ಯಾವತ್ತು ಆಯಿತು, ಆವತ್ತಿನಿಂದ SIT ಕಚೇರಿಗೆ ಬೇರೆ ಬೇರೆ, ಅಂದ್ರೆ ಧರ್ಮಸ್ಥಳದ ಭಾಗದಲ್ಲಿ ಆದಂತ ಬೇರೆ ಬೇರೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೇರೆ ಬೇರೆ ದೂರುದಾರರು ಕೂಡ ಬಂದು ದೂರನ್ನ ನೀಡ್ತಾ ಇದ್ರು. ಯಾವತ್ತು ಆ ಒಂದು ಆನೆ ಮಾವುತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅವರ ಮಗ ಇವತ್ತು ಬಂದು ದೂರು ನೀಡಿದ್ದಕ್ಕೆ ಈಗಾಗಲೇ ಬರ್ತಾ ಇರುವಂತಹ ನೇರ ದೃಶ್ಯವನ್ನು ಕೂಡ ಗಮನಿಸಬಹುದು. ಆನೆ ಮಾವುತ ನಾರಾಯಣ ಅವರ ಮಗ SIT ಕಚೇರಿ ಹತ್ರ ಈಗಾಗಲೇ ತೆರಳ್ತಾ ಇರುವಂತದ್ದು.
ಮಾತಾಡಿ ಮಾತಾಡಿ. ಸರ್ ಸರ್,
SIT ಕಚೇರಿಯಲ್ಲಿ ಯಾವತ್ತು ಆ ತಂದೆಯ ಸಾವಿಗೆ ಸಂಬಂಧಿಸಿದಂತೆ ದೂರನ್ನು ಕೂಡ
ಏನಕ್ಕೆ ಏನು ಅಂತ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀರಾ?
ಅದು ನನ್ನ ತಂದೆ ಮತ್ತು ಅತ್ತೆಯ ಕೊಲೆ ಆಗಿದೆ 2012ರಲ್ಲಿ.
ನೀಡ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಾಗೆ SIT ಆಫೀಸಿಗೆ ಭೇಟಿ ಕೊಡ್ಲಿಕ್ಕೆ ಹೋಗ್ತಿದ್ದೇವೆ.
ಹೋಗಿ ಬನ್ನಿ.
ಅವರ ತಂಗಿ, ನಾನು ಅಣ್ಣ.
ನೀವು ನಿಮ್ಮ ಹೆಸರು?
ಗಣೇಶ್. ಗಣೇಶ್.
ಏನಕ್ಕೆ
SIT ಆಫೀಸಿಗೆ.
ಏನಕ್ಕೆ?
ಅದು ನನ್ನ ತಂದೆ ಮತ್ತು ತಾಯಿಯ ಕೊಲೆ ಆಗಿದೆ ಅತ್ತೆದ್ದು 2012ರಲ್ಲಿ. ಆನೆ ಮಾವುತ ನಾರಾಯಣ ಸಪಲೆ ಮತ್ತು ಯಮುನ.
ಸ್ವಲ್ಪ ಹಿಂದೆ ಸ್ವಲ್ಪ.
ರಿಸೀವ್ ಮಾಡ್ತಾರೆ. ರಿಸೀವ್ ಕೊರಿಯರ್. ಸರಿ ಸರಿ ಸರಿ.
ಹಲೋ ಹಲೋ, ಹಾಂ, ಯಾರು ಹೇಳಿದ್ದು ಮಾರ? ಯಾಕೆ ಅರೆಸ್ಟ್ ಮಾಡ್ತಾರೆ?
ನಾನೀಗ ಇವತ್ತು SIT ಆಫೀಸ್ಗೆ ಹೋದೆ.
ಹಾಂ,
ಅಲ್ಲಿ ರಿಸೀವ್ ಮಾಡಿ ತಗೊಂಡ್ರು. ಈಗ ನಾವು ಕಂಪ್ಲೇಂಟ್ ತಗೊಂಡ್ರು. ನಾವು ನೋಡಿ ಹೇಳ್ತೇವೆ.
ನಾನಿಲ್ಲೇ ಬೆಳ್ತಂಗಡಿಯಲ್ಲೇ ಇದ್ದೀನಿ, ಒಂದು ಬೈಕ್ ತಗೋತಿದ್ದೀನಿ, ಮಾಡ್ತೇನೆ.
ನಾವೀಗ ಅಲ್ಲಿ ನಮಗೆ ಅದು ವಿಷಯ ಗೊತ್ತಿಲ್ಲ. ನಾವೀಗ ಅಲ್ಲಿ ಹೊಸದು ಬಂದದ್ದು, ನಾವು ನೋಡಿ ನಿಮಗೆ ಹೇಳ್ತೇವೆ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ನೀವು ಏನಂತ ದೂರು ಕೊಟ್ರಿ?
ಇದು ನಾನೀಗ ನನ್ನ 2012ರಲ್ಲಿ ನನ್ನ ತಂದೆ ಮತ್ತು ತಂದೆಯ ಸಹೋದರಿ ಯಮುನವರ ಎಸ್ ಯಮುನಾ ಮತ್ತು ನನ್ನ ತಂದೆ ನಾರಾಯಣ ಸಬಲ್ಯ ಇವರು ಆನೆ ಮಾವುತರಾಗಿದ್ದರು ಧರ್ಮಸ್ಥಳದಲ್ಲಿ.
ಯಾರು ಹೆಸರು? ಹ್ಮ್ ಹ್ಮ್
ಇವರೀಗ 2012ರಲ್ಲಿ ಅವರನ್ನು ಕಲ್ಲು ಹಾಕಿ ಕೊಂದಿದ್ದಾರೆ ಇಬ್ಬರನ್ನು ಸಹ.
ಹ್ಮ್
ಹಾಗಾಗಿ ಅವರ ಬಗ್ಗೆ ಇಷ್ಟವರೆಗೆ ಅದು ಏನಂತೇಳಿ ನಮಗೆ ವಿಷಯ ಬರಲಿಲ್ಲ. ಅಂದರೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅವತ್ತು, ಅದಕ್ಕೇನು ತನಿಖೆ ಆಗಲಿಲ್ಲ.
ಹ್ಮ್
ಹಾಗೆ ಈಗ SIT ಅವರದ್ದು ತನಿಖೆ ಮಾಡುವುದಂತೇಳಿ ನಾವು ಅವರಿಗೆ ಕೊಟ್ಟಿದ್ದೇವೆ, ತನಿಖೆ ಮಾಡಲಿಕ್ಕೆ ಅಂತೇಳಿ. ಹಾಗೆ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಈ ಕೊಲ್ ಹ್ಮ್
ಯಾರ ಮೇಲಾದ್ರೂ ನಿಮ್ಗೆ ಅನುಮಾನ ಆಯ್ತಾ?
ಇದುವರೆಗೂ ಆ ಕೇಸಲ್ಲಿ ಆರೋಪಿಗಳು ಅರೆಸ್ಟ್ ಆಗಿಲ್ಲ ಅಂತ ನೀವ್ ಹೇಳ್ತಿರೋದು?
ಅನುಮಾನ ಉಂಟು ಅವರಲ್ಲಿ. ಹಾಂ,
ಈ ಕೇಸಲ್ಲಿ ಆರೋಪಿಗಳು ಅರೆಸ್ಟ್ ಆಗೇ ಇಲ್ಲ ಅಂತ ಹೇಳ್ತಿದ್ದೀರಾ ನೀವು?
ಯಾರನ್ನ ಗೆಸ್ ಮಾಡ್ತಾ ಇದ್ರಿ?
ಹೌದೌದು, ಖಂಡಿತ
ಈ ಕಡೆ
ಇಲ್ಲ, ಮೈಸೂರಲ್ಲಿ ಇಲವಾಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಅರೆಸ್ಟ್ ಆಗ್ತಾರೆ ಅಕ್ಕಿ ಪಿಕ್ಕಿ ಜನಾಂಗದವರು.
100ಕ್ಕೆ 100. ಹಾಂ ಹಾಂ
ಅವ್ರು ಹೇಳ್ತಾರೆ ನಾವು ಧರ್ಮಸ್ಥಳದಲ್ಲಿ ಈ ರೀತಿ ಸಾಯಿಸಿದ್ವಿ ಅಂತ ಒಪ್ಕೊಂಡಿದ್ದಾರೆ ಅವರು. ಇವತ್ತು ಕೂಡ ಜೈಲಲ್ಲೇ ಇದ್ದಾರೆ ಅವರು.
ಹಾಂ,
ಜೀವಾವಧಿ ಶಿಕ್ಷೆ ಆಗಿದೆ ಅವ್ರಿಗೆ.
ಅದು ನಮಗೆ ಗೊತ್ತಿಲ್ಲ. ಅಂದರೆ ಅವರು ಅಲ್ಲಿ ಹೋಗುವಾಗ ಅವರು ಬೇಕಾದಾಗ ಹೇಳ್ತಾರೆ ನಮಗೆ.
ಅಲ್ಲ, ನೀವೀಗ
ಮತ್ತೆ ಅದು
ಈಗ ನಿಮ್ಗೆ ನಿಮ್ಮ
ಲೋಕಲ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ಹಿಂದೆ, ಆ ಪೊಲೀಸರು ಹೇಳಿಲ್ವಾ ನಿಮ್ಗೆ?
ಅಲ್ಲ, ಹೌದೌದು, ಗೊತ್ತಾಯ್ತು, ಕರೆಕ್ಟ್. ಇಲ್ಲ ಇಲ್ಲ, ಅವರು ಹೇಳಿಲ್ಲ, ಏನು ಹೇಳಿಲ್ಲ.
ನಿಮ್ಗೆ
ಅಲ್ಲ ಈಗ
ಇಲ್ಲ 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 ಇಲ್ಲ.
ವಿಚಾರಣೆ ಗೊತ್ತಿಲ್ಲ.
ಅಲ್ಲ ಈಗ ನಿಮ್ ಈಗ ಈ ನಿಮ್ಮ ತಂದೆ ಮತ್ತೆ ಸಹೋದರಿ ಅವರ ಸಹೋದರ ಇದಾಯ್ತಲ್ಲ, ಯಾವ ಕಾರಣಕ್ಕಾಗಿತ್ತು?
ಹಾಂ, ಹೌದು, ಅತ್ತೆ ಅದು ಅಲ್ಲಿ ಜಾಗಕ್ಕಾಗಿ, ಅಂದರೆ ನಮ್ಮ ಜಾಗ ಬಿಡ್ಬೇಕಂತೇಳಿ ಅವರು ಹೇಳಿದರು ಅವತ್ತು.
ಹ್ಮ್
ಅವ್ರ ತಂದೆ ಇರುವಾಗಲೂ ಸಹ ಅವರಿಗೆ ಬೈತಾ ಇದ್ರು, ಮತ್ತೆ ಹೊಡಿತಾ ಇದ್ರು ಅಲ್ಲಿ ಕೆಲಸದವರು ಅವರಿಗೆ, ಯಾರಿಗೆ ತಂದೆಗೆ, ಇಲ್ಲಿ ಜಾಗ ಬಿಡಬೇಕು, ಮನೆ ಬಿಡಬೇಕು, ನಮಗೆ ಇಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಉಂಟು ಅಂತೇಳಿ ಹೇಳ್ತಾ ಇದ್ರು ಅವರು. ಹಾಗೆ ಅವರು ಹೋಗಲಿಲ್ಲ, ನಮಗೆ ಅದು ಬೇಕಂತೇಳಿ ಅಲ್ಲೇ ಇದ್ರು ಅವರು.
ಹ್ಮ್
ನೀವೆಲ್ಲ ಎಲ್ಲಿದ್ರಿ ಆ ಘಟನೆ ಆಗುವಾಗ?
ಘಟನೆ ಆಗುವಾಗ ನಾವು ಇಲ್ಲಿ ಬಂದು ನಮ್ಮ ಅಜ್ಜಿ ಮನೆಗೆ ಬೆಳ್ತಂಗಡಿಗೆ.
ಯಾಕೆ?
ಯಾಕೆ ಅಂದರೆ ಅಲ್ಲಿ ನಾವು ಶಾಲೆಯಲ್ಲಿ ಕಲ್ತದ್ದು ಇಲ್ಲಿ, ಒಂದು 7ನೇ ಕ್ಲಾಸ್ವರೆಗೆ ಅಲ್ಲಿ ಹೋಗಿದ್ದೇವೆ.
ಹಾ ಹಾ
ಮತ್ತೆ ಎಜುಕೇಷನ್ಗಾಗಿ ಇಲ್ಲಿ ಬಂದ ನಾವು ಇಲ್ಲೇ ಸೆಟ್ಲ್ ಆಗಿದ್ರು. ಮತ್ತೆ ಪುನಃ ಹೋಗಿ ಬರ್ತಾ ಇದ್ದೇವೆ ನಾವು. ಎಂತ ಒಂದು ವಾರಕ್ಕೊಮ್ಮೆ, ಮತ್ತೆ ತಿಂಗಳಿಗೆ ಒಂದು 4 ಸಲ ಹಾಗೆ ಎಲ್ಲ ಹೋಗಿ ಬರ್ತಾ ಇದ್ದೇವೆ ನಾವು ಅಲ್ಲಿ ಮಾತಾಡಿಕೊಂಡು.
ಹಾ
ಮತ್ತೆ ಜಾತ್ರೆಗೆ ಅಲ್ಲಿ ಕಾರ್ಯಕ್ರಮ ಇರುವಾಗೆಲ್ಲ ನಮ್ಮ ಸಂಬಂಧಕ್ಕೆಲ್ಲ ಕಾರ್ಯಕ್ರಮ ಇರ್ತದೆ, ಅಲ್ಲಿ ಎಲ್ಲ ಹೋಗಿ ಬರ್ತಾ ಇದ್ದೆವು.
ಹಾ
ಮನೆಗೆ ಆಗಾಗ ಹೋಗ್ತಿದ್ದೆವು ನಾವು.
ಹಾ
ಈಗ ಕೊನೆಯದಾಗಿ
ಈಗ
ಈಗ ಯಾರ
ದೂರು
ಅವತ್ತೇನಾಯ್ತು?
ಮೇಲೆ ನೀವು ಆರೋಪ ಮಾಡ್ತಾ ಇರೋದು?
ಕೊಟ್ಟಿದ್ದೀರಾ ನೀವು, SIT ಅವ್ರು ಏನಂದ್ರು?
ಯಾರ ಮೇಲೆ?
ಈಗ ಆರೋಪ ಮಾಡೋದು ಅಂತ ಹೇಳಿ ಹಾಗೆ ಅಲ್ಲ, ಈಗ ಎನ್ಕ್ವೈರಿ ಮಾಡಿ ನಮಗೆ ಯಾರು ಆರೋಪಿ ಅಂತ ಹೇಳಿ ತೋರಿಸಿಕೊಡ್ಬೇಕಂತ ನಾವು ಹೇಳುವುದು.
ಈಗ ಈಗ ಅಲ್ಲಿ ಈಗ ಇಲವಾಲದಲ್ಲಿ ಯಾರು ಅಕ್ಕಿ ಪಿಕ್ಕಿಯವರಿಗೆ ಅರೆಸ್ಟ್ ಮಾಡಿದ್ದಾರೆ, ಅವರಲ್ಲ ಅಂತ ಹೇಳೋದು ನೀವು?
ಯಾಕೆಂದ್ರೆ ನಮ್ಮ ಹೌದೌದು ಹೌದು,
ಅವ್ರು
ಖಂಡಿತ 100ಕ್ಕೆ 100 ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವ್ರು ಮಾಡ್ಲಿಕ್ಕೆ ಇಲ್ಲ, ಅದು ಸುಮ್ಮನೆ ಅವರು ಒಂದು.
ಯಾರು ಹಕ್ಕಿ ಪಿಕ್ಕಿಯವರು?
ಹೌದು, ಖಂಡಿತ ಮಾಡ್ಲಿಕ್ಕಿಲ್ಲ.
ಆದ್ರೆ ಅವ್ರು ಒಪ್ಕೊಂಡಿದ್ದಾರೆ ಅಂತೆ.
ಅವ್ರ ಸ್ಥಳನೂ ತೋರಿಸಿದಾರಲ್ಲ.
ಒಪ್ಪಿಕೊಂಡು ಅವರು ಅವರಲ್ಲಿ ಒಪ್ಪಿಕೊಳ್ಳುವ ಹಾಗೆ ಮಾಡಿದರೆ ಯಾರಾದರೂ ಹೇಳಿ?
ಹ್ಮ್ ಈಗ ನೀವು ಯಾರನ್ನ ಅರೆಸ್ಟ್ ಮಾಡಿದ್ರಿ ಆ ಕೇಸಲ್ಲಿ, ಅವ್ರು ಅಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ.
ಖಂಡಿತ ಖಂಡಿತ ಅವರು ಅಲ್ಲೇ ಅಲ್ಲ.
ಹ್ಮ್
ಯಾಕೆಂದ್ರೆ ಇಲ್ಲಿ ಹೊಡಿತಾ ಇದ್ದದ್ದು ಯಾರು ನೋಡಿ, ಇಲ್ಲಿ ಜಾಗ ಬಿಡ್ಬೇಕಂತ ಹೇಳಿ ಹೊಡ್ತಾ ಇದ್ದದ್ದು ಯಾರು? ರಾಜೇಂದ್ರ ರೈ ಅಂತ ಹೇಳಿ, ಮತ್ತೆ ಅವರ ಸಂಗಡಿಗರು ಹೊಡಿತಾ ಇದ್ದದಲ್ಲಿ. ಹಾಗಾದ್ರೆ ಅವರು ಹೊಡಿತಾ ಇದ್ದದಾಗ ಯಾವ ಅಕ್ಕಿ ಬಿಕ್ಕಿ ಅಲ್ಲಿ ಹೇಗೆ ಬರುದು ಅಲ್ಲಿಗೆ ಎಂತ ಇದು ಮಾಡಲಿಕ್ಕೆ?
ಹ್ಮ್
ನೀವು ಆ ಥರ ಹೊಡಿತಾ ಇದ್ದಾಗ, ದಬ್ಬಾಳಿಕೆ ಮಾಡ್ತಾ ಇದ್ದಾಗ ಕೇಸೆಲ್ಲ ಕೊಡ್ತಾ ಇದ್ರಾ ಪೊಲೀಸರಿಗೆ?
ಹಾಂ, ಇಲ್ಲಪ್ಪ, ಕೊಡ್ಲಿಕ್ಕೆ ಅದು ಆ ಒಂದು ಪರಿಸ್ಥಿತಿಯಲ್ಲಿ ಅಲ್ಲಿ ಆ ಪರಿಸ್ಥಿತಿ ಹಾಗೆ ಉಂಟಲ್ಲ, ಆ ವಾತಾವರಣದ ಅಲ್ಲಿಗೆ ನಾವು ಕಂಪ್ಲೇಂಟ್ ಕೊಡೋದು ಹೇಗೆ? ಹೋಗಬೇಕು ಬರಬೇಕು ಅಂತ ಹೇಳಿ ಅವರೇ ಇದು ಮಾಡುವಾಗ ಅಲ್ಲಿ ಹೋಗಿ ಕೊಡುವುದು ಹೇಗೆ?
ಈಗ ಈಗ ಹೇಗೆ?
ಈಗ ಹೇಗೆ ಧೈರ್ಯ ಬಂತು?
ಈಗ ಧೈರ್ಯ ಅಂದರೆ ಈಗ SIT ಎಲ್ಲ ಬಂತು ನೋಡಿ, ಈಗ ಆಲ್ರೆಡಿ ಈಗ ಹೋರಾಟಗಾರರು, ಈಗ ಸೌಜನ್ಯ ಹೋರಾಟಗಾರರು ಇದ್ದಾರೆ ಒಟ್ಟಿಗೆ, ನಮಗೆ ಸಪೋರ್ಟ್ ಮಾಡಿದ್ದಾರೆ. ನೀವು ಬರಬೇಕು, ನೀವು ಧೈರ್ಯ ತುಂಬುತ್ತೇವೆ ನಾವು, ನೀವು ಬಂದು ಕಂಪ್ಲೇಂಟ್ ಕೊಡಿ ಅಂತೇಳಿ ಅವತ್ತಿಂದ ಹೇಳ್ತಾ ಇದ್ದಾರೆ.
ಈಗ
ಹ್ಮ್
ಹಾಂ,
ಸ್ಪೆಸಿಫಿಕ್ ನೀವು ಕೊಟ್ಟಿರುವಂತ ಕಂಪ್ಲೇಂಟ್ ಅಲ್ಲಿ ಯಾರ್ದಾದ್ರೂ ಹೆಸರು ಉಲ್ಲೇಖ ಮಾಡಿದೀರಾ
ಯಾರು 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 ಹೇಳಿದ್ರು?
ಎಂತ
ನೀವು?
ಅಲ್ಲ, ಈಗ ನಿಮ್ಮನ್ನು ಯಾರು ಕಳಿಸಿದ್ದು?
ಈಗ ನಾವು ಕಳಿಸಿದಲ್ಲ, ಅವರು ಹೇಳ್ತಾ ಇದ್ರು ನೀವು ಹೋಗಿ ಕಂಪ್ಲೇಂಟ್ ಕೊಡಿ, ನಾವಿದ್ದೇವೆ, ತಲೆ ಬಿಸಿ ಮಾಡಬೇಡಿ
ಹ್ಮ್
ಯಾರು ಯಾರು?
ಅಂತ ಹೇಳಿ. ಹೋರಾಟಗಾರರು, ಸೌಜನ್ಯ ಹೋರಾಟಗಾರರು ಇದ್ದಾರೆ,
ಹೋರಾಟಗಾರರು.
ಕೊಡೆ ಸ್ವಲ್ಪ ಹಿಂದೆ ಇಡಿ, ಕೊಡೆ ಹಿಂದೆ ಇಡಿ.
ಎಲ್ಲರೂ. ಹಾಂ,
ಹ್ಮ್.
ಸರ್, ಈಗ ಅಲ್ಲಿ ಲೋಕಲ್ ಒಬ್ರು ಹೇಳ್ತಾರೆ, ಅಲ್ಲಿ ಆ ಇಬ್ಬರನ್ನ ಮುದುಕ ಮುದುಕಿಯವರನ್ನ ಯಾರು ಕೇಳುವವರು ಇರ್ಲಿಲ್ಲ ಬಹಳ ವರ್ಷಗಳ ಕಾಲ.
ಹೌದು ಸರ್. ಹಾಂ, ಹೌದೌದು ಹೌದೌದು.
ಫ್ಯಾಮಿಲಿಯವರು ದೂರ ಮಾಡಿದ್ರು, ಮಕ್ಕಳು.
ಇಲ್ಲಪ್ಪ, ದೂರ ಮಾಡಲಿ, ನಾವು ಹೋಗ್ತಿದ್ದೇವಲ್ವ, ಯಾರು ಹೇಳಿ ದೂರ ಅಂತೇಳಿ?
ಹಾ ಹಾ
ಇಲ್ಲ, ಅವರ ಅದೇ ಎಂತ ಗೊತ್ತುಂಟ, ಅವರ ಒಂದು ಬಚಾವಾಗ್ಲಿಕ್ಕೆ ಅಂತೇಳಿ ಯಾರಲ್ಲಿ ಸಪೋರ್ಟ್ ಮಾಡ್ತಿದ್ದಾರೆ ನೋಡಿ ಅವರಿಗೆ, ಅವರು ಹೇಳುವಂಥ ವಿಷಯ ಅದು. ನಾವು ತಂದೆ ತಾಯಿ ನಮಗೆ ಅವರ ಅಜ್ಜಿ ಅಜ್ಜಿ ಇರುವಾಗ ನಾವು ಅವತ್ತು ವಂಶ ಪರಂಪರೆಯಿಂದ 250 ವರ್ಷದಲ್ಲಿ ನಾವು ಕೆಲಸ ಮಾಡಿಕೊಂಡಿದ್ದವರಿಗೆ ಅದೇ ಹೇಗೆ ಬಿಟ್ಟುಕೊಂಡು ಹೋಗೋದು? ಅದು ಬಿಟ್ಟುಕೊಡ್ಲಿಕ್ಕೆಲ್ಲ ಸಾಧ್ಯ ಇಲ್ಲ.
ಹ್ಮ್
ಅದೆಂತ ಗೊತ್ತುಂಟ, ಅವರು ಬಚಾವಾಗ್ಲಿಕ್ಕೆ ಅಲ್ಲಿಗ ಆದ ಒಂದು ವಿಷಯಕ್ಕೆ ಏನಾದರೂ ಒಂದು ಕನ್ವರ್ಟ್ ಮಾಡಬೇಕಲ್ಲ ಬೇರೆ ರೀತಿಯಲ್ಲಿ, ಅದಕ್ಕೆ ಬೇಕಾದ್ರೆ ಹಾಗೆ ಹೇಳ್ತಾ ಇದ್ದಾರೆ.
ಹಾ ಹಾ
ನಿಮ್ಮ ದೂರಿನಲ್ಲಿ ಈಗ ನೀವು ಕೊಟ್ಟಿರೋ ದೂರಲ್ಲಿ ಯಾರ್ದಾದ್ರೂ ಸ್ಪೆಸಿಫಿಕ್ ಹೆಸರುಗಳೇನಾದ್ರೂ ಮೆನ್ಷನ್ ಮಾಡ್ಕೊಟ್ಟಿದ್ದೀರಾ ದೂರು?
ನಾವು ಈಗ ಸಹ ಅಲ್ಲಿ ಬೇಕಾದ್ರೆ ಹೋಗ್ಬೋದು, ಗೊತ್ತಾಯ್ತಾ? ಈಗ ನಮ್ಮ ಮನೆಯನ್ನು ತೆಗೆದವರು ನೋಡಿ ಅಲ್ಲಿ ಕಟ್ಟಿದ್ದಾರೆ, ಹೋಟ್ಲ್ ಕಟ್ಟಿದ್ದಾರೆ ನೋಡಿ ಅಲ್ಲಿ, ಅಯೋಧ್ಯೆ ಆತಿಥ್ಯ ಹೋಟ್ಲ್ ಆಗಿದೆ, ಅದೇ ಹೇಗೆ ಆಗಿದೆ ಹಾಗಾದ್ರೆ?
ಹ್ಮ್ ಹ್ಮ್
ಈಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ SITಗೆ, ಸ್ಪೆಸಿಫಿಕ್ ಯಾವ್ದಾದ್ರು ಹೆಸರು ಮೆನ್ಷನ್ ಮಾಡಿ ಕೊಟ್ಟಿದ್ದೀರಾ ದೂರು?
ಹೌದು, ಯಾವುದ್ರಲ್ಲಿ?
ಈಗ ಕೊಟ್ಟಿರೋ ಕಂಪ್ಲೇಂಟ್
ಅದರಲ್ಲಿ ಎಂತ ಗೊತ್ತುಂಟ, ನಾವು ನಮ್ಮ ತಾಯಿ ಅವತ್ತು 2012ರಲ್ಲಿ ಕೊಟ್ಟಿದ್ದಾರೆ ಕೇಸು, ಅದರಲ್ಲಿ ಹರ್ಷೇಂದ್ರ ಹೆಗ್ಡೆ ಅಂತೇಳಿ ಹೆಸರು ಕೊಟ್ಟಿದ್ದಾರೆ ಅವರು ಕೊಡುವಾಗ ನಾವು ಅದನ್ನೇ ಮೆನ್ಷನ್ ಮಾಡಿದ್ದೇವೆ ಅದರಲ್ಲಿ.
ಅದನ್ನ ಹೆಸರು ಮೆನ್ಷನ್ ಮಾಡಿ.
ಹೌದೌದು, ಯಾಕೆಂದ್ರೆ ಇಲ್ಲಿ ಅವರೇ ಇದು ಮಾಡಿದಲ್ವ ಅಲ್ಲಿ, ಯಾಕೆಂದ್ರೆ ಇಲ್ಲಿ ಹರ್ಷೇಂದ್ರ ಅಂತ ಹೇಳಿ ಅಲ್ಲಲ್ಲ, ಅವರ ಟೀಮ್ನವರು.
ಮುಟ್ಟ ಉಂಟು ಸರ್, ಮುಟ್ಟ ಪೋರೆ.
ಈಗ ಅವರ ಸಪೋರ್ಟ್ ಇಲ್ಲದ್ರೆ ಈಗ ಮಾಡ್ಲಿಕ್ಕೆ ಉಂಟಾ? ಹಾಗಾಗಿ ಅದನ್ನು SIT ಅವರು ನನಗೆ ತನಿಖೆ ಮಾಡಿ ಬಿಡಬೇಕು, ನಾವು ತನಿಖೆ ಮಾಡಿ ಕೊಡಬೇಕು, ನಮಗೆ ನ್ಯಾಯ ತೆಗೆಸಿಕೊಡ್ಬೇಕು ಅಂತ ನಾವು ಕೇಳುವಂಥದ್ದು.
ಎಂತ ಹೇಳಿದ್ರು SIT ಅವರು? SIT ಅವರು ಹಾ
ಅವರು ಎನ್ಕ್ವೈರಿ ಮಾಡಿ ಕೊಡ್ತೇವೆ ನಾವು. ಈಗ ನಮಗೆ ಅದರ ವಿಷಯ ಗೊತ್ತಿಲ್ಲ, ಅದು ಸರಿಯಾಗಿ ಎನ್ಕ್ವೈರಿ ಮಾಡಿ ನೋಡಿ ನಿಮಗೆ ನಾವು ಮಾಹಿತಿ ಕೊಡ್ತೇವೆ, ಮತ್ತೆ ನಿಮಗೆ ಬೇಕಾದ್ರೆ ನಾವು ಕರಿತೇವೆ ಮಾತಾಡಲಿಕ್ಕೆ ಅಂತ ಹೇಳಿದ್ದಾರೆ.
ಹಾ
ಈಗ
ಈಗ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ.
ರಿಸೀವ್ ಮಾಡಿ ಕೊಟ್ಟಿದ್ದಾರೆ, ಮತ್ತೆ ಹಿಂಬಾರ ಕೊಟ್ಟಿದ್ದಾರೆ ನಮಗೆ ಉಂಟು.
ಹಿಂಬರ ಎಲ್ಲಿದೆ? ಹಿಂಬರ ಕೊಡಿ.
ಈಗ ನಿಮ್ಮ ತಂದೆ, ಇವರು ತಂದೆ ಮತ್ತು ಅತ್ತೆದ್ದು ಶವ ದಫನ ದಹನ
ಹೌದು, ದಹನ ಮಾಡಿದ್ದೇವೆ.
ಯಾಕೆ?
ದಹನ ಮಾಡಿದ್ರು.
ಹೌದೌದು.
ಅನುಮಾನ ಇದ್ದಾಗ.
ಅಲ್ಲ, ಅವ್ರು ಕೊಟ್ಟದ್ದು.
ಹೌದು, ಅನುಮಾನ ಇದ್ದಾಗ
ಎಲ್ಲಿ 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 ಕಟ್ಟಿದಲ್ಲ ಹೋಗಿ
ಅಲ್ಲ, ಇದು ಕೊಲೆ ಅಂತ ಅನುಮಾನ ಇದ್ದಾಗ ಹೂಳ್ಬೇಕಿತ್ತಲ್ಲ, ಯಾಕೆ ಅದು ಆ ಟೈಮ್?
ನೋಡಿ.
ಈಗ ಈಗ ತೋರಿಸಿ, ಈಗ ತೋರಿಸಿ, ಮುಂದೆ ಮುಂದೆ. ಹಾಂ,
ಹಾ
ಚೂರು ಮಿತ್ತು ಬರ್ಲಿ.
ಕೊಡಿ. ಅಲ್ಲ ಸರ್, ಸರ್
ಒಂದು ಒಂದು ನಿಮಿಷ ಹಾಗೆ ಇಟ್ಕೊಳ್ಳಿ. ಸ್ಥಳೀಯ ವ್ಯಾಪ್ತಿಯ ಪೊಲೀಸರಿಗೆ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತದೆ. ಎಲ್ಲಿ ಸೇರಿದೆ?
ಸರ್, ಅದೊಂದು ಅಂದ್ರೆ ಈ ತರದೊಂದು ಮರ್ಡರ್ ಆದಾಗ ಯಾಕೆ ಅದನ್ನ ಸುಟ್ಟು ಹಾಕಿದ್ರು ಡೆಡ್ ಬಾಡಿ?
ಹೌದು ಸರ್, ಹೌದು. ಸುಟ್ಟಾಗಿದ್ರೆ ಅದೇ ಆಗ ಎಂತ ಗೊತ್ತಾ, ನಮ್ಮ ಒಂದು ಕ್ರಮದಲ್ಲಿ, ನಮ್ಮ ಒಂದು ಎಂತ ಕಾಸ್ಟಲ್ಲಿ ಸಂಪ್ರದಾಯ ಉಂಟು ಅವತ್ತಿಂದಲೇ.
ಸಂಪ್ರದಾಯ.
ನಾವು ಎಂತ ಒಂದು ಯಾರ ಸತ್ತರೆ ನಾವು ಅದನ್ನು ಹೂಳುವುದಿಲ್ಲ, ದಹನ ಮಾಡೋದು, ಒಂದು ಹೊತ್ತಿಸುವುದು, ಹಾಗೆ ಅದನ್ನು ಮಾಡಿದ್ದೇವೆ ಹಾಗೆ.
ಕರೆಕ್ಟ್. ಹಾ ಹಾ
ಮತ್ತೆ ಈ ರೀತಿ ಇದಾಗ್ತದೆ ಅಂತೇಳಿ ನಮಗೆಲ್ಲ ಗೊತ್ತಿಲ್ಲಲ್ಲ. ಈಗ ಹೆದರಿಕಿದ್ರು ಸಹ ಆ ಏರಿಯಾದಲ್ಲಿ ಒಂದು ಥರ ಟೈಪೇ ಬೇರಲ್ಲ, ಅಲ್ಲಿ ಹೇಳಲಿಕ್ಕೆ ಗೊತ್ತಿಲ್ಲ, ಮಾತಾಡ್ಲಿಕ್ಕೆ ಗೊತ್ತಿಲ್ಲ. ಈಗ ಮನೆದೇ ನೋಡಿ ಗೊತ್ತಾಗ್ತದೆ ನಿಮಗೆ, ಆ ಹಳೆ ಮನೆ ಬಿದ್ದು ಬೀಳ್ಲಿಕ್ಕೆ ಆಗಿತ್ತು ನೋಡಿ, ಅದು ರಿಪೇರಿ ಮಾಡಲಿಕ್ಕಿಲ್ಲ, ಅಲ್ಲಿ ಪೈಂಟ್ ಹಾಕ್ಲಿಕ್ಕಿಲ್ಲ, ಲೈಟ್ ಹಾಕ್ಲಿಕ್ಕಿಲ್ಲ, ಕರೆಂಟ್ ಮಾಡಲಿಕ್ಕಿಲ್ಲ, ಒಂದು ವಿಶೇಷವಾಗಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಗೊತ್ತಿಲ್ಲ. ಹಾಗಾಗಿ ಇರುವಾಗ ಎಂತ ಮಾಡೋದು ಇಲ್ಲಿ?
ಆ ಜಾಗ ಯಾರ ಹೆಸರಲ್ಲಿ ಇತ್ತು ಅದು?
ಇದು ಟೋಟಲ್ ಆಗಿ ನಮ್ಮ ಅಜ್ಜನ ಹೆಸರಲ್ಲಿ ಇತ್ತು, ಈಗ ಅವರ ಹೆಸರಲ್ಲಿ ಬರ್ತಾ ಉಂಟು ಈಗ ನೋಡಿ, ಗೊತ್ತಾ?
ಅದು ಹೇಗೆ?
ಯಾಕೆ ಅಂತ ಹೇಳಿ ಯಾರ ಹತ್ರ ಹೇಳುದು?
ನಿಮ್ಮ ಹತ್ರ ಅಜ್ಜನ ಹೆಸರದ್ದು ಡಾಕ್ಯುಮೆಂಟ್ ಉಂಟಾ?
ನೀವು ಕೋರ್ಟ್ಗೆ ಹೋಗಿಲ್ವಾ?
ಅಜ್ಜನ ಹೆಸರದ್ದು ಡಾಕ್ಯುಮೆಂಟ್.
ಡಾಕ್ಯುಮೆಂಟ್ ಎಲ್ಲ ಕೊಂಡೋಗಿದ್ದಾರೆ ಅವರು, ಪೆಟ್ಟಿಗೆ ಎಲ್ಲ ಎದ್ದುಕೊಂಡು ನೋಡಿ ಎಲ್ಲ ತೆಗೆದುಕೊಂಡು ಹೋಗಿದ್ದಾರೆ.
ಇಲ್ಲ, ನೀವು ಕೋರ್ಟ್ಗೇನು ಹೋಗಿಲ್ವಾ?
ಯಾವ್ದು ಡಾಕ್ಯುಮೆಂಟ್?
ಕೋರ್ಟ್ಗೇನು ಹೋಗಿಲ್ವಾ? ನಮ್ ಜಾಗ ಬೇರೆಯವ್ರ ಹೆಸರಲ್ಲಿ ಬರ್ತಿದೆ ಅಂತ ಕೋರ್ಟ್ಗೆ ಹೋಗಿಲ್ವಾ?
ಕೋರ್ಟಿಗೆ ಹೋಗಿದ್ದೇವೆ, ಈಗ ಬೆಂಗಳೂರಿಗೆ ಹಾಕಿದ್ದೇವಲ್ಲ ಕೋರ್ಟಲ್ಲಿ.
ಸ್ಟಿಲ್ ಕೋರ್ಟ್ ಅಲ್ಲಿ ಇದೆಯಾ ಅದು?
ಹೌದೌದು, ಕೋರ್ಟಿಗೆ ಹಾಕಿದ್ದೇವೆ. ಅದಕ್ಕೆ ಅಲ್ಲಿ ಸಹ ಈಗ ಏನಂತೇಳಿ ಮುಂದೂಡ್ತಾ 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 ಇದ್ದಾರಲ್ಲ, ಹಾಗಾಗಿ ನಾವು ಈಗ SIT ಇಲ್ಲಿಗೆ ಬಂತಲ್ಲ, ಇಲ್ಲಿ ಸಹ ಎನ್ಕ್ವೈರಿ ಆಗ್ತದೆ ನೋಡುವ ಅಂತೇಳಿ ಇಲ್ಲಿ ಕೊಟ್ಟದ್ದು ಈಗ.
ಅವ್ರು ಮೇಡಮ್ ಒಂದು ನಿಮಿಷ ಮಾತಾಡಿ ಬನ್ನಿ.
ಒಂಚೂರು ಎದುರು ಬಲ್ಲಿ,
ಈಗ
ಚೂರು ಎದುರು ಬಲ್ಲಿ, ಎದುರು ಬಲ್ಲಿ, ಎದುರು ಬಲ್ಲಿ, ಚೂರು ಎದುರು ಎದುರು ಬಲ್ಲಿ, ಎದುರು ಬಲ್ಲಿ, ಎದುರು ಬಲ್ಲಿ, ಚೂರು ಇಂಚುದುಲೆ, ಇಂಚುದುಲೆ
ಬರ್ಲಿ ಅವ್ರು ಯಾರು ಬರ್ತಾರೆ ಬರ್ತಾರೆ ಸುಮಾರು
ಮೇಡಮ್ ಹೇಳಿ, ಈಗ ಪೊಲೀಸ್ ಸ್ಟೇಷನ್ ಬಂದಿದ್ದೀರಾ, ದೂರು ಕೊಟ್ಟಿದ್ರಿ, ಯಾರ ಮೇಲೆ ಏನಂತ ದೂರು ಕೊಟ್ಟಿದ್ರಿ?
ಅಕ್ಕ, ಇಂಚುದುಲೆ, ಇಂಚುದುಲೆ, ಇಂಚು ಇಂಚು ಇಂಚುದುಲೆಗೆ
ಸರ್ ಮುಟ್ಟ ಬಲ್ಲೆ ಮೇಡಮ್. ಮೇಡಮ್ ನಡು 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 ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಅಮ್ಮ, ಅಲ್ಲಿ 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 ಹೌದು ಹೌದು
ಕ್ಯಾಮರಾದೆ ಎದುರು ತುಲೆ.
ಎದುರು ಮೂಲ್ದುಲೆ.
ಹೌದು. ಹಾಂ,
ಕೊಲೆ ಮಾಡಿದವರನ್ನ ಇದು ಹುಡುಕಿಕೊಡ್ಬೇಕಂತ ನೀಡಿದ್ದೇವೆ SIT.
ಹ್ಞೂ ಅವತ್ತೇನಾಯಿತು ಅಂತ ಒಂದು ವಿವರಿಸಿ, ಅವತ್ತಿನ ದಿನವನ್ನು ವಿವರಿಸಿ, 13 ವರ್ಷದ ಹಿಂದೆ.
ಈಗ 2012 ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ.
13 ವರ್ಷ ಅವತ್ತು ಇದಾಗಿತ್ತು.
ಮುಂದೆ ಬನ್ನಿ.
ನಾವು ಹೋಗಿದಾಗ ಅತ್ತೆ ಮತ್ತೆ ನಮ್ಮ ತಂದೆಯನ್ನ ಕಲ್ಲಲ್ಲಿ ಜಜ್ಜಿ ಕೊಲೆ ಮಾಡಿದ್ರು ನೋಡುವಾಗ.
ಹಾಂ ಹಾಂ, ಹೇಳಿ ಹೇಳಿ, ಹೇಳ್ತಾ ಹೋಗಿ ಏನೇನಾಯ್ತು, ಅವರು ಎಲ್ಲಿ
ನಿಮ್ಮ ಹೆಸರು ಮತ್ತೆ ನೀವೇನಾಗ್ಬೇಕಾಯ್ತು, ಯಾಕೆ ಹಂಗಾಯ್ತು ಅವತ್ತು, ಏನ್ ನಿಮ್ಗೆ ಏನ್ ಗೊತ್ತಿದೆ?
ನಾವು ಯಾಕೆ ಅಂತ ಗೊತ್ತಿಲ್ಲ, ನಾವು ಹೋಗುವಾಗ ಇದು ಕಲ್ಲಲ್ಲಿ ಜಜ್ಜಿ ಹಾಕಿದ್ರು.
ಹತ್ರ ಬನ್ನಿ
ಮತ್ತೆ ನಾವು ಇದು ಗಣಪತಿ ಹಬ್ಬ ದಿವಸ ಅದು
ಮೇಡಮ್, ಒಂದು ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಇಲ್ಲಿ ಬನ್ನಿ ಮೇಡಮ್, ಇನ್ ಸ್ವಲ್ಪ ಈ ಕಡೆ ಬನ್ನಿ, ಇನ್ ಸ್ವಲ್ಪ ಈ ಕಡೆ ಬನ್ನಿ.
ಹಾಂ, ಇಲ್ಲಿ ಬನ್ನಿ. ಹಾಂ, ಅಲ್ಲಿ ಅಲ್ಲಿ.
ಮೂಲು ಮೂಲ್ದುಲೆ.
ಹಾಂ ಹಾಂ, ಕರೆಕ್ಟ್ ಬನ್ನಿ.
ಹಾಂ, ಇತ್ತು.
ಹಾಂ, ಎಲ್ಲ ಹೇಳಿ, ಶುರುವಿಂದ ಹೇಳಿ ಅವತ್ತೇನಾಯಿತು ಅಂತ.
2012ರಲ್ಲಿ ನಮ್ಮ ಇದು ತಂದೆ ಮತ್ತೆ ಅತ್ತೆ ಅವರನ್ನ ಕೊಲೆ ಮಾಡಿದ್ರು. ಇದು ರುಬ್ಬುವ ಕಲ್ಲು ಅತ್ತೆಗೆ ಹಾಕಿದ್ರು, ಮತ್ತೆ ಚಪ್ಪಡಿ ಕಲ್ಲು ತಂದೆಗೆ ಹಾಕಿ ಕೊಲೆ ಮಾಡಿದ್ರು.
ಹ್ಞೂ, ಆಮೇಲೆ
ಆಮೇಲೆ ನಾವು ಎಂತ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೇವೆ ಕೊಲೆ ಮಾಡಿ ಯಾರಂತ ಹೇಳಿ ನಮಗೆ ಗೊತ್ತಿಲ್ಲ ಇನ್ನು. ಅದಕ್ಕೆ ನಾವು SITಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಈಗ ಅವ್ರೇನು ಹೇಳ್ತಾರೆ ನೋಡೋಣ.
ಹ್ಞೂ ಯಾರು ಯಾರು?
ನೀವು ಮಕ್ಕಳೆಲ್ಲ ಇರಲಿಲ್ಲ ಆ ಟೈಮಲ್ಲಿ ಮನೆಯಲ್ಲಿ?
ಹಾಂ ಸರ್,
ಯಾರ ಮಕ್ಕಳು?
ಅಲ್ಲಿ ಅವರದ್ದು ಮಕ್ಕಳು ನೀವೆಲ್ಲ ಎಲ್ಲಿದ್ರಿ?
ನೀವೇ
ನಾವು ಅಂದ್ರೆ ಇಲ್ಲಿ ಶಾಲೆಗೆ ಹೋಗ್ಲಿಕ್ಕೆ ಅಂತ ಇಲ್ಲಿ ಅಜ್ಜಿ ಮನೆಯಲ್ಲಿ ಇದ್ದೇವೆ.
ಹ್ಞೂ
ಮತ್ತೆ ಅಲ್ಲಿ ಅತ್ತೆ ಮತ್ತೆ ತಂದೆ ಇದ್ದಾರೆ,
ಇಬ್ಬರೇ ಇದ್ದದಾ?
ಆ ಕೊಲೆ ಮಾಡಿರೋದು ಯಾರಾದ್ರೂ ನೋಡಿದಿರಿ ಅಂತ ಏನಾದ್ರು ಹೇಳಿದ್ರಾ ಯಾರಾದ್ರೂ ನಿಮ್ಗೆ?
ಇಬ್ಬರೇ ಇದ್ದಾರೆ. ಸ್ಥಳೀಯರು ಎಲ್ಲ ಹೇಳ್ತಾ ಇದ್ರು ಕೊಲೆ ಮಾಡಿದೆ ಇದು ಅಂತ ಹೇಳಿ. ಅವ್ರು ಹೇಳ್ತಾರೆ ಕಳ್ಳರು ಬಂದು ಹೋಗಿದ್ದಾರೆ ಅಂತ ಹೇಳಿ.
ಹ್ಞೂ ಹ್ಞೂ
ಕಳ್ಳರಲ್ಲ ಅದು ಮಾಡಿದ್ದು, ಗೊತ್ತಾಗ್ತದೆ ನಮ್ಗೆ ನೋಡಿ.
ಹ್ಞೂ ಹ್ಞೂ
ಎಂತ ತಗೊಂಡೋಗಿ ಇರಲಿಲ್ಲ ಏನು?
ಎಂತ ತಗೊಂಡೋಗ್ಲಿಲ್ಲ.
ಹ್ಞೂ
ಎಲ್ಲ ವಸ್ತುಗಳು ಅಲ್ಲೇ ಇತ್ತು.
ಹ್ಞೂ.
ಅವ್ರಿಗೆ ಎಷ್ಟು ಜನ ಮಕ್ಕಳು ನಿಮ್ಮ
ಯಾರಿಗೆ? 3 ಜನ.
ನೀವು
ನೀವು ಮೂರು ಜನ, ಇನ್ನೊಬ್ರು?
ಹೌದು.
ಇನ್ನೊಬ್ರು?
ಇನ್ನೊಬ್ರು ತಮ್ಮ ಅಂತೆ, ಬರ್ಲಿಲ್ಲ ಅವನು, ಈಗ ಕೆಲ್ಸಕ್ಕೆ ಹೋಗಿದ್ದಾನೆ.
ಹ್ಮ್. ಅತ್ತೆಗೆ
ಅತ್ತೆಗೆ ಮದುವೆ ಆಗ್ಲಿಲ್ಲ.
ಅಣ್ಣ ಅಕ್ಕ ಅಣ್ಣ ತಂಗಿ ಅಲ್ಲಿ ಇಬ್ಬರೇ ಇರ್ತಿದ್ರು.
ಹೌದು.
ಹ್ಞೂ. ಎಷ್ಟು ಸಮಯ ಕೆಲಸ ಮಾಡ್ತಿದ್ರು ಅವರು ಆನೆ ಮಾವುತಾಗಿ?
ಅವರು 50 ವರ್ಷದಿಂದ ಮಾಡ್ತಾ ಇದ್ದಾರೆ.
ಹ್ಞೂ
ಮತ್ತೆ ಅತ್ತೆ ಕೆಲ್ಸಕ್ಕೆ ಹೋಗ್ತಾ ಇದ್ರು.
ಹ್ಞೂ
ಅವರು ಇದರಲ್ಲಿ
BMC
BMCದು ಕೆಲ್ಸಕ್ಕೆ ಹೋಗ್ತಾ ಇದ್ರು.
ಹ್ಞೂ ಹ್ಞೂ. ಇವರು ಈಗ ರಿಟೈರ್ಡ್ ಆಗಿದ್ದೀರಾ ಅಥವಾ ಕೆಲಸ ಮಾಡ್ತಾನೆ ಇದ್ದೀರಾ
ಯಾರು?
ಇಲ್ಲ ಇಲ್ಲ,
ತಂದೆ?
ಇಲ್ಲ, ರಿಟೈರ್ಡ್ ಆಗಿತ್ತು.
ಹ್ಞೂ ಹ್ಞೂ.
ಅತ್ತೆ ಹೋಗ್ತಾ ಇದ್ರು.
ಎಷ್ಟು ಸಮಯ ಆಗಿತ್ತು ಕೆಲಸ ಬಿಟ್ಟು ಅಲ್ಲಿ ಮಾವುತ ಇದ್ರಿಂದ
ಅವರು ಸಾಯುವ ಮೊದಲಿಂದ ಹೋಗಿದ್ದಾರೆ.
ಎಂತ
ಮಾವುತ ಇದರಿಂದ ಕೆಲಸ ಬಿಟ್ಟು ಎಷ್ಟು ಸಮಯ ಆಗಿತ್ತು?
ಕೆಲಸ?
ಕೆಲಸ ಬಿಟ್ಟ?
ಹಾಂ,
ಕೆಲಸ ಬಿಟ್ಟು ಒಂದು 10-20 ವರ್ಷ.
20 20 ಒಂದು 10 ವರ್ಷ ಆಗ್ಬೋದು, ಜಾಸ್ತಿ
20 ವರ್ಷ. ಹಾಂ
10 ವರ್ಷ.
ಇಲ್ಲ, 10 ಒಳಗೆ.
ಹಾಂ. ಅಂದರೆ 2003ರವರೆಗೂ ಕೆಲಸ ಮಾಡಿದ್ದಾರೆ ಅವರು.
ಇಲ್ಲ ಇಲ್ಲ, 2003 ಅಲ್ಲ,
ಹಾಂ
2003ರಲ್ಲಿ ಕೆಲಸ ಮಾಡಲಿಲ್ಲ ಅವರು.
ಹಾಂ.
ರಿಟೈರ್ಡ್ ಆಗಿ ಮನೆಯಲ್ಲಿದ್ದರು ಆ ಟೈಮಲ್ಲಿ.
ಹ್ಞೂ.
2000 ಈಗ 12 ಇದಾಯ್ತಲ್ಲ, ಅದಕ್ಕೆ ಮೊದಲು ರಿಟೈರ್ಡ್ ಆಗಿದ್ದರು ಮನೆಯಲ್ಲಿ.
ಹೌದು. ಹಾಂ, ಅದೇ ಅದೇ 2000.
ಅದು 60 ವರ್ಷಕ್ಕೆ ಅವರು ರಿಟೈರ್ಡ್ ಆಗಿದ್ದು.
ಹ್ಞೂ
ಅವರ ಇದು ಟೈಮ್ ಇತ್ತಲ್ಲ, ಆ ಟೈಮ್ ರಿಟೈರ್ಡ್ ಆಗಿ ಮನೆಯಲ್ಲಿದ್ದರು ಹಾಗೆ.
ಹ್ಞೂ ಹ್ಞೂ ಹ್ಞೂ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರೀಶ್ ಅವರೇ,
ಹೌದು ಸರ್, ಹೌದು ಸರ್, ಹೌದು.
ನಿಮ್ಮ ಹೆಸರು?
ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ,
ಹಾಂ
ಯಾರು?
ಮಕ್ಕಳು ಅವ್ರ ಜೊತೆಗೆ
ನಿಮ್ಮ ಹೆಸರು?
ಭಾರತೀಯ.
ಇರ್ತಿರ್ಲೇ ಇಲ್ಲ, ಮಕ್ಕಳು
ಹಾಂ,
ನೀವು ಹಿಂದೆ ಹೋಗಿ, ನೀವು
ಮೇಲಂಟ ಬೆಟ್ಟಲ್ಲಿದ್ರು.
ಇರ್ತಿರ್ಲಿಲ್ಲ ಅಂತೇಳಿ ಎನಿ ಟೈಮಲ್ಲಿ ನಾವು ಇರ್ತಿರ್ಲಿಲ್ಲ, ಗೊತ್ತಾಯ್ತು?
ಹಿಂದೆ ಹೋಗಿ, ನೀವು ಹಿಂದೆ ಹೋಗಿ, ಹಿಂದೆ ಹೋಗಿ.
ಎನಿ ಟೈಮಲ್ಲಿ.
ಅವರಿಬ್ರು ವೃದ್ಧರಿದ್ದಿದಾರ ಅಲ್ಲಿ, ಅವರಿಗೆ ಯಾರ ಗತಿ ಆಗ?
ಹೌದೌದು, ಕರೆಕ್ಟ್. ಅಲ್ಲ, ನಾವು ಹಾಗೆ ಹೋಗಿ ಬರ್ತಾ ಇದ್ದೇವೆ ಮನೆಗೆ. ಈಗ ಅವರಿಗೆ ಅಡಿಗೆ ಎಲ್ಲ ಮಾಡಿಕೊಂಡು ಅವರಿಗೆ ಮತ್ತೆ ಮತ್ತೆ ಅವರು ಅತ್ತೆ ಇದ್ದಾರಲ್ಲ, ಈಗ ಅತ್ತೆ ಇರುವಾಗ ಅವರು ಸಹ ಅಲ್ಲಿ ಕೆಲಸ DMC ಆ ಟೈಮ್ವರೆಗೆ, ಈಗ ಕೊಲೆ ಆಗುವ ದಿನದವರೆಗೆ ಕೆಲಸ ಹೋಗಿದ್ದಾರೆ ಅಲ್ಲಿ.
ನಾನು ಮತ್ತೆ ನನ್ನ ತಾಯಿ ಹೋಗ್ತಾ ಇದ್ವಿ.
ಈಗ ಅವರು ಸಹ ಅಡಿಗೆ ಮಾಡ್ತಾಯಿದ್ರಲ್ಲ ಮನೆಯಲ್ಲಿ. ನಾವು ಸಹ ವಾರದಲ್ಲಿ ಒಮ್ಮೆ ಇಲ್ಲಾಂದ್ರೆ 2 ವಾರಕ್ಕೊಮ್ಮೆ ಅಲ್ಲಿ ಹೋಗ್ತಾ ಬರ್ತಿದ್ವಿ.
ಅಂದ್ರೆ ಈಗ ನಿಮ್ಮ
ಯಾಕೆಂದ್ರೆ ನಾವು ಶಾಲೆಗೆ ಹೋಗ್ತಿದ್ವಿ ಇಲ್ಲಿ ಅಲ್ವಾ, ಹಾಗಾಗಿ ನಾವು ಇಲ್ಲಿಂದ ಅಲ್ಲಿ ಹೋಗ್ತಾ ಇದ್ದದ್ದು. ತಾಯಿ ಸಹ ಇಲ್ಲಿ ಒಟ್ಟಿಗೆ ಇದ್ದರು ನಮ್ಮೊಟ್ಟಿಗೆ, ಮಕ್ಕಳು ಅಲ್ಲಿ ಹೋಗ್ತಾ ಇದ್ರು, ಹೋಗ್ತಾ ಬರ್ತಾ ಇದ್ರು ಅಷ್ಟೇ.
ತಾಯಿ ಅಲ್ಲಿರ್ಲಿಲ್ಲ.
ನಾವು ಶಾಲೆಗೆ ಹೋಗುವಾಗ ಇಲ್ಲಿ ಇದ್ದರು, ಅಜ್ಜಿ ಮನೆಯಲ್ಲಿರುವಾಗ.
ಹ್ಞೂ ಹ್ಞೂ.
ತಂದೆ ತಾಯಿಗೆ ಯಾವ್ದು ಮನಸ್ತಾಪ ಆ ರೀತಿ ಎಲ್ಲ ಒಟ್ಟಿಗೆ?
ಇಲ್ಲ ಇಲ್ಲ, ಏನಿಲ್ಲ. ಇಲ್ಲಾಂದ್ರೆ ನಾವು ಹೋಗ್ತೇವೆ. ಈಗ ನನ್ನ ತಂಗಿ ಇವರ ಮದುವೆಗೆಲ್ಲ ಬಂದಿದ್ದಾರೆ ತಂದೆ, ಅವ್ರು ಡ್ರೆಸ್ ಎಲ್ಲ ಕೊಟ್ಟಿದ್ದೇವೆ
ನೀವು ಅಲ್ಲೇ ಇರ್ಬೋದಿತ್ತಲ್ಲ, ನೀವು ಅಲ್ಲೇ ಇರ್ಬೋದಿತ್ತಲ್ಲ, ಯಾಕೆ ನೀವು ಇಲ್ಲಿ?
ಅಲ್ಲಿ. ಅಂದರೆ ಅವ್ರು ಬೆದರಿಕೆ ಹಾಕ್ತಿದ್ರಲ್ಲ, ನೀವು ಬಿಡಬೇಕು ಮನೆ, ನಾನು ಅಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಉಂಟು, ನೀವು ಬಿಟ್ಟು ಹೋಗ್ಬೇಕಂತ ಹೇಳಿ ಹೇಳ್ತಾ ಇದ್ರು.
ನಿಮ್ಮ ಅಜ್ಜನ ಹೆಸರು ಹೇಗೆ?
ಹಾಂ, ಮಂಜುನಾಥ ಪಲ್ಯ, ಮಂಜುನಾಥ ಪಲ್ಯ.
ಅಜ್ಜನ ಹೆಸರು ಹೇಗೆ? ಅವರ ಹೆಸರಲ್ಲೇ ಡಾಕ್ಯುಮೆಂಟ್ಸ್ ಇದ್ದದ್ದಾ?
ಹೌದೌದು. ಹಾಂ, ನೋಡಿಗಲ್ಲ ಅಲ್ಲ, ನೋಡಿದಲ್ಲ.
ನೋಡಿದ್ದೀರಾ ನೀವೆಲ್ಲ ಅದು ಕಾಪಿ ಎಲ್ಲ? ಹಾಂ.
ಈಗ ನಾವು ಅಲ್ಲಿ ಡಾಕ್ಯುಮೆಂಟ್ ಇದು ಬಾಕ್ಸಲ್ಲಿ ಇತ್ತಲ್ಲ, ಅದೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ ಅವರು.
ಓಕೆ. ಹಾಂ
ಈಗ ಅಲ್ಲಿ ಕೇಳಿ ನಾವು ಅವರ ಹತ್ರ ಕೇಳುವಾಗ ಉಂಟಲ್ಲ, ಕೆಲವರಲ್ಲಿ ಮಾತಾಡುವಾಗ ಅಮ್ಮ ಹೇಳ್ತಾ ಇದ್ರು ಅವರ ಹೆಸರಲ್ಲಿ ಇತ್ತು ಅಂತೇಳಿ.
ಹಾಂ ಹಾಂ ಹಾಂ
ಅದು ಗೌರ್ಮೆಂಟ್ ಜಾಗ ಇತ್ತು ಗೊತ್ತಾಯ್ತು, ಸ್ಟಾರ್ಟಿಂಗಲ್ಲಿ ಅದನ್ನು ಅವರ ಹೆಸರಿಗೆ ಮಾಡಿದರು ಅವರು.
ಹಾಂ ಹಾಂ.
ಈಗ ಡೋರ್ ನಂಬರೆಲ್ಲ ಉಂಟಲ್ಲ, 1/132, ಅದಕ್ಕೆ ತೀರುವೆ ಕಟ್ಟಿದ ರಸೀದಿ ಎಲ್ಲ ಉಂಟು.
ಓಕೆ ಓಕೆ.
ಈಗ ನಿಮ್ಮ ಮನೆ ತೆರಿಗೆದ್ದು ರಸೀದಿ ಅಂತದೆಲ್ಲ
ಈಗ ನನ್ನ ಹತ್ರ ಇಲ್ಲ, ಅದೆಲ್ಲ ಕೊಂಡೋಗಿದ್ದಾರಲ್ಲ, ನಮಗೆ ಸಿಗುದಿಲ್ಲ. ಈಗ ನಾನೀಗ ಡಾಕ್ಯುಮೆಂಟಲ್ಲೆಲ್ಲ ನೋಡಿದ್ದು, ಈಗ ಪೊಲೀಸ್ ಡಾಕ್ಯುಮೆಂಟೆಲ್ಲ ಅದರಲ್ಲಿ ಇಲ್ಲ, ಅದು ಅಲ್ಲಿ ಅವರ ಮರ್ತಿದ್ದಲ್ವ, ನಾವು ಅದಕ್ಕೆ
ಈ ಈ ಒಂದು ಕಾಪಿ ಯಾವ್ದು ಇಟ್ಕೊಳ್ಳಿಲ್ಲ?
ಅಲ್ಲ, ಬಟ್ ಹಳೇದು
ಗಮನ ಕೊಡಲಿಲ್ಲ. ಯಾಕೆಂದ್ರೆ ತಂದೆ ಈಗ ಒಂದು ಮನೆಯಲ್ಲಿ ಹೇಗೆ ಅಂತ ಹೇಳಿದರೆ, ಒಂದು ತಂದೆ ತಾಯಿ ಇರುವಾಗ ಮಕ್ಕಳಿಗೆ ಅಷ್ಟು ಜವಾಬ್ದಾರಿ ಇರುವುದಿಲ್ಲಲ್ಲ.
ಯಾರು ತಗೊಂಡು ಹೋಗಿದ್ದಾರೆ?
ಅವರದೇ
ಯಾರು ತಗೊಂಡೋಗಿ?
ಅದು ಅಲ್ಲಿಗೆ ಪೊಲೀಸವರು ಕೊಂಡೋಗುದಲ್ಲ. ಅಲ್ಲಿಗೆ ಯಾರೀಗ ಅಲ್ಲಿ ನಮಗೆ ಉಪದ್ರ ಕೊಡ್ತಾ ಇದ್ರು, ಮತ್ತೆ ಈಗ ಅದು ಯಾರು ದೋಚಿದ್ದಾರೆ ನೋಡಿ, ಕಲ್ಲು ಹಾಕಿ ಜಜ್ಜಿ ಇದು ಮಾಡಿದ್ದಾರೆ ನೋಡಿ, ಆ ಟೀಮ್ನವರೇ ಕೊಂಡೋಗಿದ್ದಾರೆ ಅದನ್ನು.
ಕೊಂದು ಅದನ್ನು ತಗೊಂಡೋಗಿದ್ದ?
ಹೌದೌದು. ಯಾಕೆಂದ್ರೆ ಎಲ್ಲ ಪೆಟ್ಟಿಗೆ ಮತ್ತೆ ಬಂಗಾರ ಎಲ್ಲ ಅಲ್ಲೇ ಇತ್ತು ನೋಡಿ. ಆ ಪೆಟ್ಟಿಗೆ ಎಲ್ಲ ಅಲ್ಲೇ ಇತ್ತು. ಯಾವುದೇ ಇದು ನಮ್ಮ ಡಾಕ್ಯುಮೆಂಟ್ ಅದರಲ್ಲಿ ಇರಲಿಲ್ಲ.
ನಿಮ್ಮ ಪ್ರಕಾರ ಯಾರು ಕೊಂದವರು? ಯಾರು ತೊಂದರೆ ಕೊಟ್ಟವರು ಯಾರು?
ಧರ್ಮಸ್ಥಳದವರು.
ಒಂದು ಬತ್ತಿಗೆ ಕೊಯ್ಕ್ ವಾ ನಂಬರ್ಗೆ?
ಹೆಸರಿಗೆ ಅದರಲ್ಲಿ ಬರ್ದದ್ದು ಹರ್ಷೇಂದ್ರ ಅಂತ ಹೇಳಿ ಇದ್ದದ್ದು. ಈಗ ಅವರ ಟೀಮ್ನವರು ಮಾಡಿದ್ದು ಅಂತ ಹೇಳಿ ನಾವು ಹೇಳುದು.
ಈ ನಂಬರ್.
ಅವರು ಸಪೋರ್ಟ್ ಮಾಡದೆ ಇವ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲಲ್ಲ.
ನೀವು ಅದನ್ನೇ ಹೇಳಿದ್ರು ಅಷ್ಟೊತ್ತಿಗೆ ಹಾಗೆ.
ಅದು ಹೆಸರಿದೆಯಾ ಯಾರ್ದಾದ್ರು?
ಹೌದೌದು, ಹೇಳಿದೆ ನಾನು ಅಲ್ಲಿ ಅವರದ್ದು ಹೇಳಿದ್ದೇನೆ.
ಹೆಸರಿದೆಯಾ? ಅಲ್ಲ, ಟೀಮ್ ಅಂದ್ರೆ ಹೆಸರಿದೆಯಾ ಯಾರಿದ್ದಾರೆ?
ಬತ್ತಿಗೆ ಬತ್ತಿಗೆ OTP.
ಯಾವುದು ಅದು ರಾಜೇಂದ್ರ ರೈ ಅಂತೇಳಿ ಅವರು ಕಂಪ್ಲೇಂಟ್ ಕೊಟ್ಟದ್ದು ಅವತ್ತು.
ಅಂದ್ರೆ ಅವ್ರು ಕೊಂದದ್ದು, ಅವ್ರು
ನಮ್ಮ ಕಂಪ್ಲೇಂಟ್ ತಗೊಳ್ಳಿಲ್ಲಲ್ಲ.
ಹ್ಞೂ ಹ್ಞೂ.
ಕೊಂದಿರ್ಬೇಕು.
ಹೌದೌದು ಹೌದು. ಈಗ ಅವರನ್ನು ಎನ್ಕ್ವೈರಿ ಮಾಡಿದ್ರೆ ಗೊತ್ತಾಗ್ತದೆ. ಗೊತ್ತು.